ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಇವತ್ತು ಈ ವಿಡಿಯೋ ಯಾರ ಬಗ್ಗೆ ನೋಡ್ತಿದ್ದೀರ ಅಂತಂದರೆ ನೀವು ಆಲ್ರೆಡಿ ತಪ್ಪನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಸೊ ಜಗತ್ ಫ್ಯಾಮಿಲಿ ಕಾಯಿನ್ ಅಥವಾ ಜಗತ್ ಕಾಯಿನ್ ಅನ್ನೋದು ಮಾಡ್ತಾಯಿದ್ದೀವಿ. ಯಾಕೆ ಇವತ್ತು ಈ ವಿಡಿಯೋ ಮಾಡ್ತಿದ್ದೀವಿ ಅನ್ನೋದೆಲ್ಲ ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಂತ ಬೆಲ್ ಐಕನ್ ತಪ್ಪದೆ ಆಕ್ಟಿವೇಟ್ ಮಾಡಿಕೊಳ್ಳಿ. ಫಸ್ಟ್ ಆಫ್ ಆಲ್ ನಮ್ಮ ಚಾನಲ್ ಯಾವ ಥರ ವೀಡಿಯೋಸ್ ಬರುತ್ತೆ ಅಂದರೆ ಟ್ರಾವೆಲ್ ರಿಲೇಟೆಡು, ಪ್ಲೇಸ್ ಎಕ್ಸ್ಪ್ಲೋರ್ ಮಾಡುವಂಥದ್ದು, ಮತ್ತು ಇನ್ನೂ ಎಷ್ಟು ಈ ಥರ ಎಕ್ಸ್ಟ್ರಾ ಎಕ್ಸ್ಟ್ರಾ ವೀಡಿಯೋಸ್ ಎಲ್ಲ ಬರ್ತಾ ಇರ್ತವೆ. ಕಾಯಿನ್ ಅಂತ ತೋರಿಸ್ತೀನಿ ನೋಡಿ, ಇದೆ ಇದೇ ಜಗತ್ ಕಾಯಿನ್ ಇದೆ. ಪ್ಲೇ ಸ್ಟೋರ್ ಓಪನ್ ತೋರಿಸ್ತೀನಿ. ಜಗತ್ ಫೈಂಡ್ ಫ್ಯಾಮಿಲಿ ಅಂತ ಇನ್ಸ್ಟಾಗ್ರಾಮಲ್ಲಿ ಬರೀ ಇದೇ ರೀಲ್ಸೇ ಓಡ್ತೈತೆ. ಅದಕ್ಕೆ ಇವತ್ತು ಇದನ್ನ ಚೆಕ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋ ಮಾಡ್ತಿದ್ದೀವಿ. ಫಸ್ಟಿಂದ ಓಪನ್ ಮಾಡ್ಕೋಬೇಕು. ನಮ್ಮದು ಅಕೌಂಟ್ ತೋರಿಸುತ್ತೆ, ಅಕೌಂಟು ಲಾಗಿನ್ ಮಾಡಬೇಕಾಯ್ತದೆ. ನಮ್ಮ ಯಾವುದಾದ್ರೂ ಜಿಮೇಲ್ ಅಕೌಂಟ್ ಓಪನ್ ಮಾಡಿ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡ್ಕೊಂಡೋಗಿದ ತಕ್ಷಣ ಇಲ್ಲಿ ಎಲ್ಲಾದರೂ ಪ್ಲೇಸ್ ನಮ್ಗೆ ಯಾವ್ದು ಹತ್ರ ಇರುತ್ತೋ ಆ ಪ್ಲೇಸ್ ನಾವು ಎಕ್ಸ್ಪ್ಲೋರ್ ಮಾಡಬೇಕು. ಸೊ ಇದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊತೀನಿ ನಿಮ್ಗೆ ಸೈಡಲ್ಲಿ ತೋರಿಸೋದಕ್ಕೆ. ರೆಕಾರ್ಡ್ ಆಗ್ತೈತಿ ಈಗ. ಸೊ ಇದು ನೋಡಿ ಈ ಥರ ಇರುತ್ತೆ. ಇದರಲ್ಲಿ ನಾವು ಇವಾಗ ಇಲ್ಲಿದ್ದೀವಿ. ಇದು ಯಾವುದು ಅಯ್ಯಪ್ಪ, ಇದು ಯಾವುದಿದು ಮಾರ್ಸ್ ಫೀಲ್ಡ್ ಅಂತಾರೆ ಅಥವಾ ಕೆಂಪೇಗೌಡ ಪಾರ್ಕ್ ಏನೋ ಇದೆ, ಕೆಂಪೇಗೌಡ ಪಾರ್ಕಾ ಯಾವುದಲ್ಲಿದ್ದೀವಿ? ಕುವೆಂಪು ನಗರದಲ್ಲಿ ಈ ಜಾಗದಲ್ಲಿ ಇದ್ದೀವಿ. ನೀವು ನೋಡ್ತಿದ್ದೀರಲ್ಲ ಈ ಜಾಗದಲ್ಲಿ. ಈ ಜಾಗದಿಂದ ನಾವು ಇಲ್ಲಿ ಯಾವ್ದು ಹತ್ರ ಇದೆ ಅಂತಂತಂದರೆ ಇಲ್ಲಿ ನೋಡಿ, ಇದೊಂದು ಕ್ವಶನ್ ಮಾರ್ಕ್ ಅನ್ನೋ ಕಾಯಿನ್ ಇದೆಯಾ ಇದು, ಮತ್ತು ಇದು ಶಾಂತಿನಗರ ಅಂದರೆ ಅರಕೆರೆ ಹತ್ರ ಒಂದು ಐತೆ. ಈ ಕಾಯಿನ್ ಹಂಟ್ ಮಾಡೋದ್ರಲ್ಲಿ ನಮಗೆ ಮೂರು ಸಾವಿರ ಸಿಗುತ್ತೆ. ಅದೇ ಈ ಕಾಯಿನ್ ಇದೆಯಲ್ಲ ಇನ್ನೊಂದು, ಇದು ಬ್ಯಾಕ್ ಬಂದೇ ಹೋಗ್ಬೇಕು. ಮತ್ತೆ ಕ್ಯಾನ್ಸಲ್ ಮಾಡು, ಓಪನ್ ಮಾಡು, ಕ್ಯಾನ್ಸಲ್ ಮಾಡು. ಮತ್ತು ಇಲ್ಲೊಂದು ಕಾಯಿನ್ ಕೋರಮಂಗಲನ ಅದಲ್ಲ, ಹಾಂ ಇಲ್ಲೊಂದು ಕಾಯಿನ್ ಇದೆ ಗೊತ್ತಾ? ಈ ಕಾಯಿನ್ ಬಂದು ಏನಿದೆ ಅಂತಲೇ ಗೊತ್ತಾಗಲ್ಲ. ನಾವು ಹೋಗಲ್ಲಿ ಸರ್ಚ್ ಮಾಡಬೇಕು. ನಮಗೆ ಸಿಲ್ವರ್ ಕಾಯಿನ್ ಸಿಗ್ಬೋದು, ಗೋಲ್ಡ್ ಕಾಯಿನ್ ಸಿಕ್ಕಿದ್ರೆ ಒಂದು ಲಕ್ಷದವರೆಗೂ ಸಿಗುತ್ತೆ. ಒಂದು ಲಕ್ಷ ಅಲ್ಲ, ಹತ್ತು ಲಕ್ಷ ಅದು. ಸಿಲ್ವರ್ ಕಾಯಿನ್ ಸಿಕ್ಕಿದ್ರೆ ಐವತ್ತು ಸಾವಿರವರೆಗೂ. ಲಕ್ಕಿ ಕಾಯಿನ್ ಬಂದು ಒಂದು ಈ ಥರಲ್ಲಿ ಪ್ರಾನ್ಸಲ್ಲಿರುತ್ತೆ, ಮೀನ್ಸ್ ತಾಮ್ರದ ಕಾಯಿನ್ ಬಂದು ಸಾವಿರದಿಂದ ಐದು ಸಾವಿರವರೆಗೂ ಇರುತ್ತೆ. ಫಸ್ಟ್ ನಾವು ಯಾವ ಸರ್ಚ್ ಮಾಡೋಣ ಅಂತ ತಾಮ್ರದ ಕಾಯಿನ್ ಸರ್ಚ್ ಮಾಡೋಣ ಹೋಗಿ. ತಾಮ್ರದ ಕಾಯಿನ್ ಫಸ್ಟ್ ಸರ್ಚ್ ಮಾಡೋಣ. ಅದಕ್ಕೆ ಮುಂಚೆ ಇಲ್ಲಿ ನೋಡಿ, ನಾವು ಸ್ಟಾರ್ಟ್ ಹಂಟಿಂಗ್ ಅಂತ ಕೊಡಬೇಕು. ಸ್ಟಾರ್ಟ್ ಹಂಟಿಂಗ್ ಕೊಟ್ಟಾಗ ನಮಗೆ ಇನ್ಸ್ಟ್ರಕ್ಷನ್ಸ್ ಬರ್ತಾಯಿದೆ. Coin will not be hidden restricted areas, ಅಂದರೆ ಯಾವುದೇ ಒಂದು ಕಾಯಿನು ಪ್ರಾಹಿಬಿಟೆಡ್ ಏರಿಯಾಸ್ ಇರುತ್ತಲ್ಲ, ಸೇಫ್ ಇಲ್ದಿರೋಂಥ ಜಾಗದಲ್ಲಿ ಎಲ್ಲೂ ಇಟ್ಟಿಲ್ಲ ಅಂತೆ. There is no need to take risk while looking for coin. ನೀವು ಯಾವುದೇ ರೀತಿಯಲ್ಲಿ ರಿಸ್ಕ್ ತೊಗೊಳಕ್ಕೆ ಹೋಗ್ಬಿಡಿ ಕಾಯಿನ್ ಹುಡ್ಕೋದಕ್ಕೆ ಅಂತ. There is no need to destroy open or domestic object find coins. ಎಲ್ಲಾದರೂ ಬಚ್ಚಿಕ್ಕಿರ್ತೀವಿ ಅಂತ ಹೇಳ್ಬಿಟ್ಟು ಟ್ರ್ಯಾಶ್ ಬಿನ್ಸು, ಮ್ಯಾನ್ ಹೋಲ್ಸ್ ಕವರ್ಸು ಏನಾದರೂ ಅಲ್ಲಿ ಇಲ್ಲಿ ಏನೋ ಇಟ್ಟಿದ್ರೆ ಹೊಡೆದಾಕುವಂಥದ್ದಿಲ್ಲ ಅಷ್ಟೇ, ಅಷ್ಟು ಆ ಥರ ಏನು ಇಟ್ಟಿರಲ್ಲ ಅಂತ ಹೇಳ್ತವ್ರೆ. Coins will not be hidden water under under water, ಅಂದರೆ ಡ್ರೈನೇಜ್ ಒಳಗಡೆ ಕಾಯಿನ್ ಹಾಕಿರಲ್ಲ ಅಂತ ಹೇಳ್ತವ್ರೆ. ಲಾಸ್ಟ್ ಬಂದು coin will not be buried underground ಅಂತಂದರೆ ಮಣ್ಣೊಳಗೆ ಮುಚ್ಚಿಡರಲ್ಲ ಅಂತ ಹೇಳ್ತಿದ್ದಾರೆ ಕಾಯಿನು. ಸೊ ಇಷ್ಟೆಲ್ಲ ಕಂಡೀಷನ್ಸು ನಾವು ನೋಡ್ಕೋಬೇಕು, ಯಾಕಂದರೆ ಇದು ನಮಗೆ ಕ್ಲೂಸ್ ಥರನೇ ಇದೆಲ್ಲ, ಈ ಥರ ಇಟ್ಟಿಲ್ಲ ಅಂತ ಹೇಳಿ ಅರ್ಥ. ಸೊ ನಾವು ಅಗ್ರಿ ಕೊಡೋಣ. ಅಗ್ರಿ ಕೊಟ್ಟಿದ ತಕ್ಷಣ ಫಸ್ಟ್ ಇವಾಗ ನಾವು ಆ ಪ್ಲೇಸ್ಗೆ ಹೋಗ್ಬೇಕು. ಟೈಮರ್ ಬೇರೆ ಸ್ಟಾರ್ಟ್ ಆಗಿದೆ, ಮೂರು ಅವರ್ ಇದೆ ನಮಗೆ. ಇವಾಗ ಬನ್ನಿ ಹೋಗಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಇದು ನಾನು ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ಇದು ಇನ್ಸ್ಟಾಗ್ರಾಮಲ್ಲಿ ಎತ್ತಾ ಇದ್ದೀನಿ ಎತ್ತೀನಿ ಸುಮ್ಮನೆ ಸಿಂಪಲಾಗಿ ಬರ್ತೈತೆ, ಅಷ್ಟು ತೊಗೊಂಡೆ ಇಷ್ಟು ತೊಗೊಂಡೆ ಅಂತ ಹೇಳ್ಬಿಟ್ಟು. ಬಟ್ ಇದು ಪ್ರಮೋಷನಲ್ ವೀಡಿಯೋ ಅಂತೂ ಅಲ್ಲ, ಇದು ರಿಯಲಾ ಫೇಕಾ ಅಂತ ಕಂಡುಹಿಡಿಯೋದಕ್ಕೆ ಇವಾಗ ಮಾಡ್ತಾ ಇದ್ದೀವಿ. ಬನ್ನಿ ಇವಾಗ ಹೋಗೋಣ. ಅದಕ್ಕೆ ಮುಂಚೆ ಇನ್ನು ಹಂಟ್ ಫಾರ್ ಕಾಯಿನ್ ಅಂತ ಒಂದಿದೆ, ಸೆಕೆಂಡ್ ವೆರಿಫೈ ಮಾಡಬೇಕು, ಮೂರನೇದು ಪ್ರೈಸ್ ಅಥವಾ ಎಕ್ಸ್ಚೇಂಜ್ ಪ್ರೈಸ್ ಅಂತ ಐತೆ. ಈ ಮೂರು ಮಾಡ್ಕೋಬೋದು. ಇವಾಗ ಫಸ್ಟ್ ನಾವು ಆ ಪ್ಲೇಸ್ಗೆ ಹೋಗೋಣ ಬನ್ನಿ. ಬನ್ನಿ ಇವಾಗ ಆ ಪ್ಲೇಸ್ಗೆ ಹೋಗಿ ಹೋಗೋಣ. ಮಾಡೋದಕ್ಕೆ ಮುಖ್ಯವಾದಂಥ ಕಾರಣ ಇದು ಕಪ್ಪು. ಈ ವಿಡಿಯೋ ಮಾಡೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂತಂದರೆ, ಈ ವಿಡಿಯೋ ಯಾವುದೇ ರೀತಿಯ ಪ್ರಮೋಷನಲ್ ವೀಡಿಯೋಸ್ ಅಲ್ಲ. ಇದು ನಾವು ಯಾವುದೇ ರೀತಿಯಲ್ಲಿ ಜಗತ್ ಫ್ಯಾಮಿಲಿ ಏನೂ ಇಲ್ಲ, ಏನೋ ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇದೆಯಲ್ಲ, ಇದು ರಿಯಲಾ ಫೇಕಾ ಅಂತ ಕಂಡುಹಿಡಿಯೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ಯಾರು ಇದನ್ನು ಪ್ರಮೋಷನಲ್ ವಿಡಿಯೋ ಆಗಿ ನಾನು ಹೇಳ್ದೆ ನಾನು ಹೇಳ್ದೆ ಅಂತ ಮಾಡೋದಕ್ಕೆ ಹೋಗಬೇಡಿ. ಜಸ್ಟ್ ಫಾರ್ ಇನ್ಫಾರ್ಮೇಷನ್, ಇದು ರಿಯಲಾ ಫೇಕಾ ಅಂತ ಇವತ್ತು ಕಂಡುಹಿಡಿತೀವಿ. ಬನ್ನಿ ಇವಾಗ ಹೋಗಿ ಹಂಟ್ ಮಾಡೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಪ್ಲೇಸ್ ಯಾವುದು ಅಂತ ನಂಗೆ ಗೊತ್ತಾಯಿತು, ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. ವ್ಲಾಗ್ ಮಾಡಿ ತುಂಬ ದಿನ ಆಯ್ತಲ್ಲ, ವಾಲ್ಟರ್ನಲ್ಲೇ ಹೋಗ್ತಾ ಇದ್ದೀವಿ. ಇದು ಹುಡುಕೋ ಐಡಿಯಾ ಅಲ್ಲ ಅಂತ ನನಗಿರಲಿಲ್ಲ. ಯಾಕೆ ಹೋಗ್ತಿದ್ದೀನಿ ಅಂತಂತಂದರೆ ಒಂದು ರೀತಿಯಲ್ಲಿ ಕ್ಯೂರಿಯಾಸಿಟಿ, ಮುಖ್ಯವಾಗಿ ಟ್ರೆಜರ್ ಹಂಟ್ ಎಲ್ಲ ಮಾಡುವಂಥದ್ದು ಒಂದು ರೀತಿಯಲ್ಲಿ ಚೆನ್ನಾಗಿರುತ್ತೆ. ಅದೇ ಥರನೇ ಇವಾಗ ನಾವೊಂದು ನಮಗೆ ಗೊತ್ತಿಲ್ದಿರುವಂತೆ ಒಂದು ಕಾಯನ್ನು ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂಥರ ಚೆನ್ನಾಗೇ ಇರುತ್ತಲ್ಲ, ಅದಕ್ಕೆ ಹೋಗಿ ಸರ್ಚ್ ಮಾಡೋಣ. ಏ ಸಿಗಲಿ, ಇಲ್ಲಾಂದರೆ ಇಲ್ಲ ಅಷ್ಟೇ. ಕಂಪಲ್ಸರಿ ಸಿಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಕಂಪಲ್ಸರಿ ಸಿಗಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಕ್ಲೂಸ್ ನಾವು ಹೆಂಗೆ ಯೂಸ್ ಮಾಡ್ಕೊಂಡು ಅದನ್ನ ತೊಗೊತೀವಿ ಅದ್ರ ಮೇಲೆ ಡಿಪೆಂಡು. ಇವಾಗ ನಾವು ಪ್ರೆಸೆಂಟ್ ಎಲ್ಲಿದ್ದೀವಿ ಅಂತಂತಂದರೆ B T M layout seventh main ರೋಡಲ್ಲಿದ್ದೀವಿ. Time ಬಂದು ಒಂದು ಇಪ್ಪತ್ತೇಳು. ಅಮ್ಮಮ್ಮ ಅಂತಂದರು ಒಂದು ಹತ್ತು ನಿಮಿಷದಲ್ಲಿ ಅಲ್ಲಿ ಹೋಗ್ಬಿಡ್ಬೋದು, ಹತ್ತು ನಿಮಿಷನೂ ಇಲ್ಲ, ಬೇಗನೆ ಹೋಗ್ಬೋದು. ಯಾಕಂತಂದರೆ ಬಂದ್ಬಿಟ್ಟು ನನಗೆ ಇನ್ನೂ ತುಂಬ ಶೆಡ್ಯೂಲ್ಸ್ ಜಾಸ್ತಿ ಐತೈತೆ. ಇವಾಗ ಬಂದು ಮತ್ತೆ ಕುಮಾರಸ್ವಾಮಿ ಲೇಔಟ್ ಬೇರೆ ಹೋಗ್ಬೇಕಂತೆ. ಕುಮಾರಸ್ವಾಮಿ ಲೇಔಟ್ ಯಾಕೆ ಅಂತಂದರೆ ನಮ್ಮ ಅಜ್ಜಿ ಅಲ್ಲೇ ಇದ್ದಾರೆ, ಅವ್ರಿಗೆ ಸ್ವಲ್ಪ ಐಟಮ್ಸು ಮತ್ತು ಮೆಡಿಸಿನ್ಸ್ ಕೊಟ್ಬಿಟ್ಬಿಡ್ಬೇಕು. ಹಾಗೆ ಮತ್ತು ವೀಡಿಯೋ ಮಾಡಿಬಿಡಬೇಕು, ಥೂ ವೀಡಿಯೋ ಎಡಿಟ್ ಮಾಡಿಬಿಡ್ಬೇಕು, ಅದು ಪ್ರಾಬ್ಲಮ್. ಏ ಸ್ವಲ್ಪ ಡಲ್ಲಾಗಿರೋ ಥರ ಕಾಣಿಸುತ್ತೆ ನಿಮಗೆ ಫೇಸು. ಯಾಕಂದರೆ ನನಗೆ ವೀಡಿಯೋ ಬಿಟ್ಟಿಲ್ಲ ಅಂತಂದರೆ ಒಂಥರ ಮನಸ್ಸೆಲ್ಲೋ ಏನೋ ಒಂದು ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ವೀಡಿಯೋ ಆನ್ ಟೈಮ್ ಬಿಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಾನು ಟೈಮಿಂಗ್ ಅಂತೂ ಇನ್ನೂ ಫಿಕ್ಸ್ ಮಾಡಿಲ್ಲ, ಅದು ಹೇಳ್ತಾ ಇದ್ದೆ ಅಷ್ಟೇ ಅವಾಗ seven o'clock eight o'clock ಅಂತ ಹೇಳ್ಬಿಟ್ಟು. ಅದೆಲ್ಲ ಫ್ರೀಯಾಗೆ ನಾನು ಅಂದರೆ ಫಸ್ಟಾಗೆ ವೀಡಿಯೋ ಎಲ್ಲ ಮಾಡಿ ಎಡಿಟಿಂಗ್ ಮಾಡಿ ಒಂದಿನ ಮುಂಚೆನೇ ಅಪ್ಲೋಡ್ ಮಾಡಿಬಿಟ್ಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಒಂದಿನ ಎಂಟು ಗಂಟೆಗೆಲ್ಲ ಬಂದುಬಿಡುತ್ತೆ. ಬಟ್ ಇವಾಗ ಈ ಟಾಸ್ಕ್ ಮಾಡ್ತಿದ್ದೀವಿ ಅಟ್ ಎ ಟೈಮ್, ಈ ಕಡೆ ಸ್ವಿಗ್ಗಿ ಮಾಡ್ಕೊಂಡು ಇನ್ನೊಂದು ಕಡೆ ಅದು ಮಾಡ್ಕೊಂಡು ಇನ್ನೊಂದು ಮಾಡಿಕೊಂಡು ಎಲ್ಲನೂ ಮಾಡ್ಕೊಂಡು ಮಾಡಬೇಕಾದ್ರೆ ಆಗುತ್ತೆ.
ಸೊ ಅದಕ್ಕಿಷ್ಟು ಬೇಗ will see, ನಾವು ಆದಷ್ಟು ಬೇಗ ಇನ್ನೂ ಫುಲ್ ಟೈಮ್ ಯೂಟ್ಯೂಬರ್ ಆಗಿ ಹೇಳಿದ ಟೈಮಿಗೆ ಕರೆಕ್ಟಾಗಿ ಬಿಟ್ಕೊಂಡು ಹೋಗ್ಬೇಕು. ನೀವೇನು ಅನ್ಕೊಂತೀರಾ ಕಮೆಂಟ್ನಲ್ಲಿ ತಿಳಿಸಿ ನೋಡೋಣ, ನಮಗೆ ಸಿಗ್ಬೋದಾ ಸಿಗಲ್ವಾ ಅಂತ ಹೇಳ್ಬಿಟ್ಟು. ಫುಲ್ ವೀಡಿಯೋ ಎಲ್ಲ ನೋಡಬೇಡಿ ಈಗಲೇ, ಅಂದರೆ ಫುಲ್ ಮುಂದೆ ಎಲ್ಲ ಹೋಗ್ಬಾರ್ದು. ಹೀಗೆ ಚೆಕ್ ಮಾಡಿ ನೋಡಿ ನಮ್ಗೆ ಸಿಕ್ಕಿರುತ್ತಾ ಇಲ್ಲ ಸಿಕ್ಕಿಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ. ನೀವು ಎಷ್ಟು ನಮ್ಮ ಮೇಲೆ ಒಂದು ಭರವಸೆಯನ್ನು ಇಟ್ಟಿದ್ದೀರಾ ನಮಗೆ ಕಾಯಿನ್ ಸಿಗ್ಬೋದು ಅಂತ ನೋಡೋಣ. ಇನ್ ಕೇಸ್ ಯಾರಾದ್ರೂ ಆ ಕಾಯಿನ್ ತಗೊಬಿಟ್ಟಿದ್ರೆ ಅದು ತೋರಿಸ್ತಾ ಇರಲ್ಲ ಅಂತ ಅಂದ್ಕೊಳ್ತೀನಿ. ನಮ್ಮ ಸಮಯ ಏನಾದರೂ ವ್ಯರ್ಥ ಆಯಿತು ಅಂದ್ಕೊಳ್ಳಿ, ಫೇಕ್ ಅಂದರೆ ಫೇಕ್ ಆಗ್ಬಿಡುತ್ತೆ ಇದು. ಈಗ ನಮ್ಮ ವೀಡಿಯೋಸ್ ಎಲ್ಲ ನೋಡೋರಿಗೆಲ್ಲ ಒಂದು ಐಡಿಯಾ ಬರಬೇಕು. ಯಾಕಂದರೆ ಇದು ರಿಯಾಲಿಟಿ ಆಗಿದ್ದರೆ ಓಕೆ, ಸಿಗುತ್ತೆ ಅಂದರೆ ಓಕೆ. ಬಟ್ ನನಗೆ ಸಿಕ್ಕಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಆದಷ್ಟು ನನ್ನ ಅಲ್ಲಿರುವಂಥ ಸಿಕ್ಸ್ತ್ ಸೆನ್ಸು ಸೆವೆಂತ್ ಸೆನ್ಸು ಎಲ್ಲ ಈಚೆ ತೆಗೆದು ಚೆಂದಾಗಿ ಯೋಚನೆ ಮಾಡಿ, ಇಲ್ಲಿ ಹಾರ್ಡ್ ವರ್ಕ್ ಅನ್ನೋಕ್ಕಿಂತ ಸ್ಮಾರ್ಟ್ ವರ್ಕು, ಬ್ರೈನ್ ಥಿಂಕಿಂಗ್ ಭಾಳ ಮುಖ್ಯ. ಯೋಚನೆ ಮಾಡಿ ನಿಧಾನಕ್ಕೆ ಥಿಂಕಿಂಗ್ ಮಾಡಿ, ಯಾಕಂದರೆ ಮೂರು ಅವರ್ ಟೈಮ್ ಕೊಟ್ಟವರಲ್ಲ, ಮೂರು ಅವರ್ ಅಷ್ಟೊತ್ತಿಗೆ ನಾವು ತೊಗೊಂಬಂದ್ಬಿಡ್ಬೇಕು. ಅದು ಸಿಕ್ಕಿಲ್ಲ ಅಂತಂದರೆ ಇದಕ್ಕೆ ಹೋಗೋಣ ಬ್ರಾಸ್ ಕಾಯಿನ್ಗೆ. ಅದು ಸಿಕ್ಕಿಲ್ಲ ಅಂತಂದರೆ ಇನ್ನು ನಾನೇನು ಮಾಡೋಕ್ಕಾಗಲ್ಲಪ್ಪ. ಅದಾದಮೇಲೆ ನಾನು ಎಲ್ಲ ಇನ್ಫಾರ್ಮೇಷನ್ಸ್ ಏನೋ ಸಿಗುತ್ತಾ ರಿಯಲ್ ಫೇಕು ಅಂತ ತಿಳ್ಕೊಂಡು ಆಮೇಲೆ ನಿಮಗೆ ಫುಲ್ ಕನ್ಫರ್ಮೇಷನ್ ಕೊಡ್ತೀನಿ. ನಾನು ಸುಮ್ಮನೆ ಈ ವಿಡಿಯೋನ ಅರ್ಧಂಬರ್ಧಕ್ಕೆ ನಿಲ್ಸೋಕ್ಕೆ ನನಗೆ ಇಷ್ಟ ಇಲ್ಲ. ಇನ್ನು ಅಲ್ಲಿಗೆ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನು ಇಲ್ಲಿಂದ ಒಂದು ಎರಡೂವರೆ ಕಿಲೋಮೀಟ್ರ್ ಏನೋ ಇದೆ, ಎರಡೂವರೆ ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಏನೋ ಇದೆ. ಅಲ್ಲಿಗೆ ಹೋಗಿ ಯಾವ ಪ್ಲೇಸ್ ಅಂತ ಕಂಡಿಡ್ದು ನಿಮ್ಗೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇದು ಆಟೋನಾ ಇಲ್ಲ ಅಪೇಟೋನಾ? ಅಯ್ಯೋ ಅಯ್ಯೋ, ಯಾವ ರೇಂಜ್ಗೆ ಹೈಟಾಗಿ ತೊಗೊಂಡು ಹೋಗ್ತಿದ್ದಾನೆ ಅಪ್ಪ. ಗಾಡೀಲಿ ಪೆಟ್ರೋಲ್ ಬೇರೆ ಇಲ್ಲ, ಹಾಕ್ಕೋಬೇಕು. ಪೆಟ್ರೋಲ್ ಹಾಕ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಸರ್ಚ್ ಮಾಡಬೇಕು. ಇನ್ನೂ ಊಟ ಬೇರೆ ಮಾಡಿಲ್ಲ, ಮಧ್ಯಾಹ್ನ ಊಟನೂ ಮಾಡಬೇಕು. ಸೊ ರೈಡ್ ಬಗ್ಗೆ ಹೇಳ್ತಾ ಇದ್ನಲ್ಲ, ರೈಡು ಆದಷ್ಟು ಬೇಗ ಕಂಟಿನ್ಯೂ ಮಾಡ್ತೀನಿ. ಯಾಕಂತಂದರೆ ಇವಾಗ ನನ್ನ ಸಿಚುಯೇಷನ್ ಭಾಳ ವರ್ಸ್ಟಾಗಿತ್ತು. ಇವಾಗ ಸಿ ಇವಾಗ ಸ್ವಲ್ಪ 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 ಈಚೆ ಬರ್ತಾ ಇದ್ದೀನಿ ಫೈನಾನ್ಷಿಯಲಿ, ಅದರಿಂದ ಸ್ವಲ್ಪ ಪರವಾಗಿಲ್ಲ. ಇವಾಗ ಆಲ್ಮೋಸ್ಟ್ ಒಂದು one K two K average ಇಟ್ಕೊಂಡು ಮೈಂಟೈನ್ ಮಾಡ್ಕೋಬೋದು. ನನ್ನ ಹತ್ರ ಫಸ್ಟ್ ವರ್ಸ್ಟ್ ಅಂದರೆ ವರ್ಸ್ಟಾಗಿತ್ತು. ಎಷ್ಟು ಅಂದರೆ ಚಿಲ್ಲರೆ ಚಿಲ್ಲರೆ ಕಾಸುಗೆಲ್ಲ ಕಷ್ಟಪಡ್ತಿದ್ದೆಪ್ಪ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಇಲ್ಲ, ಆ ಥರ ಇಟ್ಕೊಂಡು ಭಾಳ ವರ್ಸ್ಟಾಗಿತ್ತು. ಇವಾಗ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಯಾಕೆ ಅಂತಂತಂದರೆ ಸ್ವಿಗ್ಗಿಗೆ ಹೋಗ್ತಾ ಇದೀವಲ್ಲ, ಹೀಗೆ ಸ್ವಿಗ್ಗಿಗೆ ಹೋಗಿದ್ದ ಕಾಸು ಊರಬ್ಬ ಮಾಡ್ದಿರಾ ಹುಷಾರಾಗಿ ಎತ್ತಿಟ್ಕೊಂಡು ರೈಡ್ಗೆ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ತಿನ್ನೋದು ಜಾಸ್ತಿ, ಒಂದು ರೀತಿಯಲ್ಲಿ ಕಾಸೆಲ್ಲ ಖರ್ಚು ಮಾಡೋದು ಮುಕ್ಕಾಲು ಭಾಗ ತಿನ್ನೋದಕ್ಕೆ, ಅದರ ಒಂದು ಕಾಲು ಭಾಗ ಗಾಡಿ ಸರ್ವಿಸ್ಗೆ, ಸರ್ವಿಸ್ ಮೀನ್ಸ್ ಪೆಟ್ರೋಲ್ ಹಾಕ್ಸೋದಕ್ಕೆ, ಆಯಿಲ್ ಚೇಂಜ್ ಮಾಡಿಸೋದಕ್ಕೆ, ಟೈರ್ ಚೇಂಜ್ ಮಾಡಿಸೋದಕ್ಕೆ, ಈ ಥರ ಚಿಕ್ಕ ಚಿಕ್ಕ ಖರ್ಚಾಗ್ಬಿಡುತ್ತೆ ಅಷ್ಟೇ. ಇಂಥವಕ್ಕೆ ಜಾಸ್ತಿ ನಾನು ಖರ್ಚು ಮಾಡೋದು, ಇದು ಬಿಟ್ಟರೆ ಇಲ್ಲೆಲ್ಲ ಖರ್ಚು ಮಾಡಲ್ಲ.
ಸೊ ಈ ಥರ ಇರುತ್ತೆ. ಅದೇ ಸ್ವಲ್ಪ ಪ್ಲೇಸಸ್ ಎಲ್ಲ ಬೆಂಗಳೂರಲ್ಲಿ ನೀವು ನೋಡದೇ ಇರುವಂಥ ಪ್ಲೇಸಸ್ ಎಲ್ಲ ನಾನು ಲಿಸ್ಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಚಾನಲ್ ನಿಜವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ನಿಮಗೆಲ್ಲ ಪ್ಲೇಸ್ ವರ್ತ್ ಅಂತ ಫೀಲ್ ಆಗಬೇಕು. ಅಂಥ ಪ್ಲೇಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ, ಖಂಡಿತ ವಿಸಿಟ್ ಮಾಡಿ ನೋಡಿ. ಜಗತ್ ಕಾಯಿನ್ ಇದೊಂದು ರೊಟ್ ಒಂದೊಂಥರ ಹಂಟ್ ಹಂಟಿಂಗ್ನಲ್ಲೇ ಚೆನ್ನಾಗೈತೆ. ಸೊ ಆ ಥರ ಮಾಡ್ತಿಲ್ಲ ಅಂತ ಅಂದ್ಕೊಳ್ತೀನಿ ಹಂಟಿಂಗು. ಅದಕ್ಕೆ ನಾನು ಎರಡು ದಿನ ಆಯಿತು ಅದು ಕಾಯಿನ್ ನೋಡಿ, ಇನ್ನೂ ಎರಡು ದಿನದಿಂದ ಆ ಕಾಯಿನ್ ಅಲ್ಲೇ ತೋರಿಸ್ತೈತೆ. ಅದಕ್ಕೆ ಒಂಥರ ಡೌಟು, ಇರುತ್ತೋ ಇರಲ್ವೋ, ಇಲ್ಲ ಸುಮ್ಮನೆ ಆ್ಯಪಲ್ಲಿ ತೋರಿಸ್ತವ್ರೋ ಅಂತ. ಇನ್ನೊಂದು ಕಡೆ ಮೇ ಬಿ ಇರ್ಬೋದೇನೋ, ಟ್ರೈ ಮಾಡಿ ನೋಡೋಣ ಅಂತ ಅನಿಸ್ತಾ ಇದೆ. ಇನ್ ಕೇಸ್ ಇವಾಗ ನನಗೆ ಸಿಕ್ಕಿಲ್ಲ ಅಂದ್ಕೊಳ್ಳಿ, ಒಂದು ಅದು ಫೇಕ್ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ನನ್ಗೆ ಸಿಕ್ಕಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನನ್ನ ಥಿಂಕಿಂಗ್ನಲ್ಲಿ ನಂಗೆ ಸಿಕ್ಕಿಲ್ಲ ಅಂದ್ಕೊಳ್ಳಿ, ಆಮೇಲೆ ಅದು ಫೇಕ್ ಅಂತ ಹೇಳಿ ನಾನು ಡಿಸೈಡ್ ಮಾಡೋದಕ್ಕಾಗಲ್ಲ. ಇನ್ ಕೇಸ್ ಸಿಕ್ಕಿದ್ರೆ ಓಕೆ ರಿಯಲ್ ಪಕ್ಕಾ ಅಂತ ಹೇಳ್ಬೋದು. ನನಗೆ ಸಿಕ್ಕಿಲ್ಲ ಅಂತಂದರೆ ಅದು ಬೇರೆಯವ್ರಿಗೆ ಸಿಗ್ಬೋದು, ಹೇಳೋದಕ್ಕಾಗಲ್ಲ. ಇಲ್ಲ ಆ ಕಾಯಿನ ಇಟ್ಟಿರೋದು ಜಾಗದಿಂದ ಬೇರೆ ಜಾಗಕ್ಕೆ ಹೋಗಿರ್ಬೋದು, ಯಾರಿಗಾರು ಕಸ ಗುಡ್ಸೋರಿಗೆ ಸಿಗ್ಬೋದು. We can't, but try ಮಾಡೋಣ ಬನ್ನಿ ಲೊಕೇಶನ್ನು. ಯಾಕಂದರೆ ಇಲ್ಲೆಲ್ಲ ನಾನು ಚೆನ್ನಾಗಿ ಸುತ್ತಾಡಿದ್ದೀನಿ, ಅದಕ್ಕೆ ನೋಡಿದ ತಕ್ಷಣ ನಾನು ಕಂಡಿಡ್ಬಿಟ್ಟೆ ಈ ಜಾಗದಲ್ಲೇ ಇರುತ್ತೆ ಅಂತ. ಬಟ್ ಇದು ಯಾವುದೇ ಒಂದು ಪಾರ್ಕ್ ಇಲ್ಲ. ಇನ್ನೊಂದು ನಾನು ಹೇಳಿದ್ನಲ್ಲ, ಬ್ರಾಸ್ ಕಾಯಿಲ್ ಅಂದರೆ ತಾಮ್ರದ ಕಾಯಿನ್ ಬಂದು ಈ ಪಾರ್ಕಲ್ಲೆಲ್ಲೋ ಐತೆ, ಇದು ಇಲ್ಲೆಲ್ಲೋ ರೋಡಲ್ಲಿ ಇಟ್ಟಿದ್ದಾರೆ. ಬಟ್ ಹೂತಿಕ್ಕಿರಲ್ಲ, ಮೇಲೆ ಇಟ್ಟಿದ್ದಾರೆ ಅಂತ ಅಂತವ್ರೆ. ಅಯ್ಯೋ ಏನು ಮಾಡೋದಕ್ಕಾಗಲ್ಲ, ಹುಡುಕ್ಲೇ ಬೇಕಾಗಿರುವಂಥ ಸಂದರ್ಭ. ಕಂಪಲ್ಸರಿ ಇದ್ದೇ ಇರುತ್ತೆ ಅಂದರೆ ಹೇಗಾದ್ರೂ ಮಾಡಿ ಹುಡುಕ್ಲೇಬೋದು ಅದೇ. ಬಟ್ ನಾವು ಇವಾಗ ಹೋಗ್ತಿರೋದೇ ಡೌಟ್ನಲ್ಲಿ, ಇರುತ್ತೋ ಇಲ್ವೋ ಇರುತ್ತೋ ಇಲ್ವೋ ಅನ್ನೋದ್ರಲ್ಲೇ ಹೋಗ್ತಾ ಇದ್ದೀವಿ. ಅದಕ್ಕೆ ನಾನೇ ಯೋಚನೆ ಮಾಡ್ತಿದ್ದೀನಿ, ಏನು ಮಾಡೋದು, ಹುಡ್ಕೋದ ಬೇಡವಾ ಅಂತ. ಇಲ್ಲೇ ಎಲ್ಲೋ ಅನ್ಸುತ್ತೆ, ಸೈಡ್ಗೆ ಹಾಕಿ ನೋಡೋಣ. ಸೊ ಇಲ್ಲಿ ಬೆಸ್ಕಾಮ್ ಆಯಿತು. ಇಲ್ಲಿ ಲೆಫ್ಟಲ್ಲಿ ಒಂದು ಖಾಲಿ ಜಾಗ ಯಾವುದಾದ್ರೂ ಇರುತ್ತೆ, ಆ ಖಾಲಿ ಜಾಗ ಹತ್ರ ಇದೆ. ಇಲ್ಲಿ electronic R T O electronic city R T ಓದು ಇದೆ. ಇಲ್ಲೇ ಸ್ವಲ್ಪ ಮುಂದೆ ಆ ಪಾರ್ಕಲ್ಲಿ ಇರ್ಬೋದಲ್ಲ, ಈ ಪಾರ್ಕಲ್ಲಿ ಇದ್ದು ಓಕೆ, ಹುಡುಕೋಕೆ ಒಂದು ರೀತಿಯಲ್ಲಿ ಕಂಫರ್ಟ್ ಇರುತ್ತೆ, ಹುಡ್ಕೋದಕ್ಕೂ ಒಂದು ನ್ಯಾಯ ಇರುತ್ತೆ. ಇಲ್ಲಿ ಕಾಯಿನ್ ಇಲ್ಲಿ ಹೋಗ್ತಾ ಇಲ್ಲ, ಎತ್ತಿ ಬಿಸಾಕ್ಬಿಟ್ಟು ಹೋಗ್ಬಿಟ್ರು. ನಿಮ್ಗೆ ತೋರಿಸ್ತೀನಿ ರೀ ಅಲ್ಲಿ. ನಾವಿವಾಗ ಕರೆಕ್ಟಾಗಿ ಇಲ್ಲಿದ್ದೀವಿ ನೋಡ್ರಪ್ಪ. ಇಲ್ಲ ಆಗಿಲ್ಲ ಅಂತ ಇನ್ನೊಂದಕ್ಕೆ ಚೇಂಜ್ ಮಾಡೋಣ. ನಾನು ಸ್ಕ್ರೀನ್ ರೆಕಾರ್ಡ್ ತೋರಿಸ್ತೀನಿ ನೋಡಿ,
ಸ್ವಲ್ಪ ಕೆಳಗಿಡಬೇಕು ನಿಮ್ಮ ಫೋನ್.
ಸ್ಕ್ರೀನ್ ರೆಕಾರ್ಡ್ ತೋರಿಸ್ತೀನಿ ಪಕ್ಕದಲ್ಲಿ. ಸೊ ಇವಾಗ ನಾವು ಕರೆಕ್ಟಾಗಿ ಇಲ್ಲಿದ್ದೀವಿ, ಓಕೆನಾ. ಇಲ್ಲಿಂದ ಅಂದರೆ ನೋಡಿ ಇಲ್ಲಿದ್ದೀವಿ, ಅಲ್ಲಿ ತೋರಿಸ್ತೈತೆ ಅಂದರೆ ಈ ಕಡೆ, ಓಕೆ. ಈ ಕಡೆ ಒಂದು ಇಲ್ಲಿದೆ ಅಂತಂದರೆ ಇವಾಗ ನೋಡಿ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಅಲ್ಲಿ ಏನಿದೆ ಅಂತ. ಅಲ್ಲಿಗೆ ಹೋಗೋದು ಪ್ರಾಹಿಬಿಟೆಡಾ ಇಲ್ವೋ ಅಂತ ನೀವೇ ಹೇಳ್ರಪ್ಪ, ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈಗ ನೀವು ನೋಡ್ತಿದ್ದೀರಲ್ಲ, ಸೊ ಇವಾಗ ನೋಡ್ತಿದ್ದೀರಲ್ಲ ನೋಡಿ, ಬೆಸ್ಕಾಮ್ ಆಫೀಸ್ದದು. ಸೊ ಸ್ಟಿಕ್ಸ್ not bill ಅಂತ ಐತೆ, ಕೇಬಲ್ ಎಲ್ಲ ಹಾಕಿಟ್ಟಿದ್ದಾರೆ. ಅಲ್ಲಿ ಹೋಗೋದು ಸೇಫಾ ಇಲ್ವಾ ಹೇಳಿ? ಅಲ್ಲಿ ಕಾಯಿನ್ ಐತೆ ಅಂತಂದರೆ ಇದು ಮನಸ್ಸಾಕ್ಷಿ ಸರಿಯಾಗಿದೆಯಾ ಹೇಳಿ? ಬಟ್ ಯಾವುದಕ್ಕೂ ಒಂದ್ಸಲ ನಾವು ಅಲ್ಲಿ ಹತ್ರ ಹೋಗ್ಬಿಟ್ಟು ನೋಡ್ಬಿಡ್ತೀವಿ ಬನ್ನಿರಿ. ಯಪ್ಪಣಿ, ಇವಾಗ ಪಕ್ಕದ ಬಂದ್ವಿ, ಪಕ್ಕದ ರೋಡಲ್ಲಿ ಅಲ್ಲೇ ಎಲ್ಲ ಇದೆ. Let's fine. ಇದರ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ ರೀ. ನಿಮಗೆ ಕಾಣ್ತಿದೆಯಾ? ನಾವು ಇವಾಗ ಇಲ್ಲಿ ಬಂದಿದ್ದೀವಿ. ಇಲ್ಲೇನಾದ್ರೂ ಕ್ಲೂ ಇದೆಯಾ ಅಂತ ಚೆಕ್ ಮಾಡ್ಬೇಕೀಗ ನಾನು. ಪಕ್ಕ ಇಲ್ಲೇ ಇದೆ, ಪಕ್ಕದಲ್ಲೇ ಇದ್ದೀವಿ. ಸರ್ಕಲ್ ಅಂದರೆ exclusive sticker seven ninety nine rupees. Treasure card helps narrow down the circle range, locate the coin faster. ಇನ್ನೇನು ಸರ್ಕಲ್ ಥರ ಬಡ್ಕೊಂತೈತೆ, ಏನು ಅರ್ಥನೇ ಆಗ್ತಿಲ್ಲ ಇದು. Circle strings in find the coin to win. ಕ್ಲೂನೇ ಇಲ್ಲ, ಹೆಂಗ್ ಹುಡ್ಕೋದು ನಾವು? Unlock clue to increase your chance of success by ninety. Get now. ಕಾಸು ಕಟ್ಟಕ್ಕೆ ಹೇಳ್ತೈತೆ, ಇಲ್ಲಿ ಇರುತ್ತೆ ಅಂತ ನಾನು ಅನ್ಕೊಳ್ತಾ ಇಲ್ಲ, ಇಲ್ಲಿ ಇರಲ್ಲ. ಯಾಕಂದ್ರೆ ಲೊಕೇಶನ್ ಹೇಗಿದೆ ಅಂತ ನಿಮ್ಗೆ ನೋಡ್ತಾ ಇದ್ದೀರಾ. ಬಟ್ ಕಾಸು ಕಟ್ಟಕ್ಕೆ ಹೇಳ್ತೈತೆ, ಅದಕ್ಕೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. Subscribe now and get an extra seven days. Subscribe ಎಲ್ಲ ಮಾಡೋಕ್ಕೆ ಕಾಸಿದ್ರೆ ನಾನು ಯಾಕೋ ಇಲ್ಲಿ ಬರ್ತಾ ಇದ್ದೆ ಅಲ್ಲಿ. ಬಟ್ ಈ ಥರ ಸರ್ಕಲ್ ಶೇಪಲ್ಲಿ ಇದೆ ಅಂತಂದರೆ ನಾವು ಇಲ್ಲೇ ಇದ್ದೀವಿ ಅಂತ ಅರ್ಥ. ಬಟ್ ಕಾಯಿನ್ ಅಲ್ಲಿದೆ ಒಳಗಡೆ. ಕ್ವಶನ್ ಮಾರ್ಕ್ ಇರೋದು ಅದು ಹೇಗಿದೆ ಅಂತ ನಂಗೆ ಐಡಿಯಾ ಇಲ್ಲ. ಇಲ್ಲೆಲ್ಲಿ ಚೆಕ್ ಮಾಡೋದು? ಯಾವುದೋ ಒಂದು ಮಣ್ಣಲ್ಲಿ ಹಾಕಿರಲ್ಲ ಅಂತಂದ್ರು, ಅಂಡರ್ ವಾಟ್ರಲ್ಲಿ ಹಾಕಲ್ಲ ಅಂತಂದ್ರು, ಅದರ ಮೇಲೆ ಇಲ್ಲೆಲ್ಲ ಇರುತ್ತೆ ಅಂತ ಹಾಕಿರ್ತಾರೆ. ಬಟ್ ಮೇಲೆ ಎಲ್ಲಿರುತ್ತೆ? ಇದೆಲ್ಲ ನೋಡು, ಡೇಂಜರ್, ಇಲ್ಲೆಲ್ಲ ಮಾಡಬಾರ್ದು, ಇಕ್ಕಿರಲ್ಲ. ಒಂದ್ ವೇಳೆ ಇಟ್ಟಿದ್ರು ಅಂತ ಸಾಹಸ ಎಲ್ಲ ಮಾಡಕ್ ಹೋಗಲ್ಲ.
ನಾನು ಬರೀ ಇದು ರಿಯಲ್ಲ ಫೇಕಾ ಅಂತ ಚೆಕ್ ಮಾಡೋದಕ್ಕೆ ಮಾತ್ರನೇ ಬಂದಿದ್ದು. ಅಲ್ಲಿ ಕಾಸು ಕಾಯಿನ್ ಸಿಕ್ಕೇ ಸಿಗುತ್ತೆ, ಕಾಸು ಬೇಕೇ ಬೇಕು ಅಂತ ಏನಿಲ್ಲ. ನಾವು ಎಲ್ಲಂತ ಹುಡ್ಕೋದು ಹೇಳಿ? ಇಲ್ಲಿ ಬರೀ ಕಸನೇ ಐತೆ, ಎಲ್ಲ ರೀಸರ್ಚ್ ಮಾಡೋಕ್ಕೆ ಯೂಸ್ ಮಾಡೋಂಥ ಜಾಗ ಇದು. ಬಟ್ ಕಾಯಿನ್ ಸ್ಟಿಲ್ ಎಲ್ಲಿ ತೋರಿಸ್ತೈತೆ ಹೇಳಿ? ಇನ್ನೂ ಹೊರಗಡೆನೇ ತೋರಿಸ್ತೈತೆ. ನೀವು ನೋಡಿ, ಕರೆಕ್ಟಾಗಿ ನಾನು ಇಲ್ಲಿದ್ದೀನಿ. ಸೊ ಇಲ್ಲಿ ನೋಡಿ, ಲೊಕೇಶನ್ ಆಲ್ರೆಡಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ನಾವು ಇವಾಗ ಇಲ್ಲಿದ್ದೀವಿ. ಇದ್ರ ಪಕ್ಕದ ಅಂತಂದರೆ ಅದ್ರ ಮೇಲೆ ಆ ಕಡೆ ಹೋಗ್ಬೇಕು. ಅದೆಲ್ಲ ಪ್ರಾಹಿಬಿಟೆಡ್ ಏರಿಯಾ, ಅಲ್ಲಿ ಹೋಗುವಂತಿಲ್ಲ. ಈ
A few moments later.
ಆ ಕಾಯಿನ್ ಹುಡ್ಕೊಂಡು ಮೂರು ಜನ ಬಂದವ್ರು ನೋಡಿ, ಅಲ್ಲಿ ಕಾಣ್ತಿದ್ಯಾ? ಕಡ್ಡಿ ಹುಡ್ಕೊಂಡೆಲ್ಲ ಹುಡುಕ್ತವ್ರೆ ಅಣ್ಣಂದಿರು. ಬಟ್ ನಾವು ಇದಕ್ಕೆ ಅವ್ರಿಗೆ ಕೊಟ್ಬಿಡೋಣ, ನಮ್ಗೆ ಇದು ಬೇಡ, ಬೇರೆ ಕಡೆ ಹೋಗೋಣ ಬನ್ನಿರಿ. ಇದೆಲ್ಲ ಒಂದು ಕಾಯನು, ಇದನ್ನೆಲ್ಲ ಹುಡ್ಕೊಂಡು ಬರ್ತಾರೆ, ತುಂಬ ಜನ ಬರಂಗೆ ಕಾಣ್ತವ್ರೆ. ನಾವು ಇದಕ್ಕೆ ಬೇಡ, ಬೇರೆ ಕಡೆ ಹೋಗೋಣ ಬನ್ನಿ. ಕಾಯನ್ನು ಹಂಟಿಂಗ್ ನಾವು ಇವಾಗ ನಿಲ್ಲಿಸ್ಬಿಟ್ಟಿದ್ದೀವಿ. ಪವನ್ ಫೌಂಡ ಅರಕೆರೆನಲ್ಲಿರೋದು ಆಲ್ರೆಡಿ ಫೋನ್ ಮಾಡಿಬಿಟ್ಟಿದ್ದಾರೆ. ಯಾವಾಗ ಅಂತಂದರೆ ಸಿಕ್ಕಿಲ್ಲ ಅವ್ರಿಗೆ. ಪಾಪ ಅಲ್ಲೆಲ್ಲ ಹುಡುಕ್ತವ್ರೆ, ಅವ್ರಿಗೆ ಸಿಗ್ತಾನೇ ಇಲ್ಲ. ಅಲ್ಲಿ ಇಲ್ಲಿ ನೋಡ್ತಿದ್ದಾರೆ, ಹಿಂದೆ ಮುಂದೆ ನೋಡ್ತಿದ್ದಾರೆ, ಕಡ್ಡಿ ತಗೊಂಡೆಲ್ಲ ಆಡಿಸ್ ಅಲ್ಲಾಡಿಸ್ ನೋಡ್ತಿದ್ದಾರೆ, ಸಿಕ್ಕಿಲ್ಲ. ಸೊ ಇದು ಇನ್ನೊಂದು ಅರಕೆರೆನಲ್ಲಿ ಅದು ಸಿಕ್ಕೈತಂತೆ. ಯಾರಿಗೆ? ಪವನ್ ಅನ್ನೋರಿಗೆ. ಈ ಚಾನ್ಸ್ ನಾವು ಆಲ್ರೆಡಿ ಕಳ್ಕೊಂಡಿದ್ದೀವಿ. ಸೊ ಆರ್ ಎಫ್ ಇವಾಗ ಪ್ರೆಸೆಂಟು ನಮ್ಮ ಪ್ಲಾನು ಫೇಲ್ಯೂರ್ ಆಗಿದೆ. ಯಾಕೆ ಅಂತಂತಂದರೆ ನೀವು ಆಲ್ರೆಡಿ ತೋರಿಸೋದ್ನಲ್ಲ, ಒಂದು ಕಾಯಿನ್ ಬಂದು ಅದು ಬೆಸ್ಕಾಮ್ ಅಂತಂದರೆ ಕರೆಂಟ್ದು ಆ ಕಡೆ ತೋರಿಸ್ತೈತೆ ಹೊರಗಡೆ ಇದ್ದಂಗೆ. ಬಟ್ ಹುಡ್ಕೋದಕ್ಕಾಗಿಲ್ಲ. ನಾನು ಹುಡುಕ್ ನೋಡಿದೆ, ಅಲ್ಲೆಲ್ಲ ಎಲ್ಲ ಎಲೆಗಳೆಲ್ಲ ಮುಚ್ಚಿತ್ತು. ಅದ್ರಲ್ಲಿ ಹುಡ್ಕೋದಕ್ಕೆ ಬ್ರಾಸ್ ಏನು ಆ ಥರ ಇರುತ್ತೆ ಅಂದಾಗ ಸ್ವಲ್ಪ ಕಷ್ಟ ಹುಡ್ಕೋದು. ನಾನು ಆದಷ್ಟು ಟ್ರೈ ಮಾಡಿದೆ, ಸಿಕ್ಕಿಲ್ಲ. ಅದು ಬಿಟ್ಬಿಟ್ಟು ಆ ಕೆಳಗಡೆ ಲೆವೆನ್ ತೌಸಂಡ್ ವ್ಯಾಟ್ಸ್ ಏನೋ ಕರೆಂಟ್ದು ಇತ್ತು. ಸುಮ್ಮನೆ ರಿಸ್ಕ್ ಯಾಕೆ ಒಂದು ಕಾಯಿನ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾ ಅಲ್ಲೆಲ್ಲ ಹೋಗಿ ಹುಡ್ಕಕ್ಕೆ ಹೋಗಿಲ್ಲ. ನಮ್ಮ ಜೊತೆ ಇನ್ನೂ ಮೂರು ಜನ ಏನೋ ಬಂದು ಹುಡುಕ್ತಾ ಇದ್ರು, ನೀವು ನೋಡಿರ್ತೀರ ವಿಡಿಯೋದಲ್ಲಿ. ಸೊ ಅವರು ಬಂದು ಹುಡುಕ್ತಾ ಇದ್ರು, ಕಡ್ಡಿ ಎಲ್ಲ ತೊಗೊಂಡು ಎಲೆ ಎಲ್ಲ ಎತ್ತಿ ಚಂದ ಕ್ಲೀನ್ ಮಾಡಿ ಎಲ್ಲ ನೋಡಿದ್ರು, ಯಾರಿಗೂ ಸಿಕ್ಕಿಲ್ಲ. ಬಟ್ ನಮಗೂ ಸಿಕ್ಕಿಲ್ಲ. ಬೇರೇನು ಮಾಡೋದು, ಈ ವಿಡಿಯೋನ ಎಲ್ಲಿಗೆ ಮುಗಿಸ್ಕೋಬೇಕು. ಏನೋ ರಿಯಲಾ ಫೇಕಾ ಅಂತಂತಂದರೆ ಇದು ರಿಯಲ್ ಆಗಿ ನಡೀತೈತೆ. ಬಟ್ ಕ್ಯಾಶ್ ಬರುತ್ತಾ ಅಂತ ಕೇಳಿದ್ರೆ ನನಗಂತೂ ಡೌಟೇ. ಅವ್ರು ಏನಾದರೂ ಓಸಿಯಾಗಿ ಕೊಡಬೇಕು ಅಂತಂದರೆ ನಮ್ಮಿಂದ ಅವ್ರಿಗೆ ಇನ್ಕಮ್ ಇರಲೇಬೇಕು. ಅದೇ ಥರನೇ ನಾನು ಸಬ್ಸ್ಕ್ರಿಪ್ಷನ್ ಕೇಳಿ ಶಾಕಿ ಆಗ್ಬಿಟ್ಟೆ. ಬಟ್ ನಾನು ಜಸ್ಟ್ ನಾನು ಓಪನ್ ಮಾಡಿ ನಾನು ನಿಮ್ಮಂತೆಯೇ ಫ್ರೆಶ್ ಆಗಿ ಇವಾಗ ನೋಡ್ತಾ ಇದ್ದೀನಿ ನಾನು ಅನ್ನೋ ಥರ ನಾನು ಕ್ರಿಯೇಟ್ ಮಾಡಿದ್ದೆ ವಿಡಿಯೋನ. ಸೊ ಅದಕ್ಕೆ ನನಗೆ ಸಬ್ಸ್ಕ್ರಿಪ್ಷನ್ನು ಅದೆಲ್ಲ ಯಾವ ಪ್ಲಾನೇ ನನಗೆ ಗೊತ್ತೇ ಇರಲಿಲ್ಲ. ಸೊ ನಾವೇನು ಮಾಡ್ಬೇಕಂತಂದರೆ ನಮಗೇನಾದ್ರು ಕ್ಲೂ ಬೇಕು ಅಂತಂದರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೋಬೇಕಂತೆ. ಒಂದು ವರ್ಷಕ್ಕೆ ಆರು ಸಾವಿರ, ಒಂದು ತಿಂಗಳಿಗೆ ಮುನ್ನೂರು ಆರುನೂರು ಏನೋ ಆರುನೂರು ರೂಪಾಯಿ ಏನೋ ತೋರಿಸ್ತಾಯಿತ್ತು. ಸೊ ಸೈಡಲ್ಲಿ ಹಾಕಿರ್ತೀನಿ ನೋಡಿ ಸ್ಕ್ರೀನ್ಶಾಟು, ಇದೇ ಅದು ಸಬ್ಸ್ಕ್ರಿಪ್ಷನ್ ಪ್ಲಾನು. ಸೊ ನಾವು ಈ ಥರ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡ್ರೆ ನಮ್ಗೆ ಆ ಥರ ಕಾಯಿನ್ಸ್ಗಳು ಸಿಗ್ತಾ ಇರ್ತಾವಂತೆ. ಎಲ್ಲ ದುಡ್ಡಿಂದಾನೇ ಎಲ್ಲ ಆಗೋದು. ನಾವು ದುಡಿಬೇಕು ಅಂತಂದರೆ ನಮ್ಮಂಥ ಬಕ್ರಗಳು ಈ ಥರ ಹುಡುಕ್ತಾ ಇರಬೇಕು. ಬಟ್ ಇದು ರಿಯಲ್ಲೇ ಅಂತ ನನಗೆ ಅನಿಸುತ್ತೆ. ರಿಯಲ್ ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಫೇಮಸ್ ಆಗೋದಲ್ಲ. ಫೇಕು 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 ಅಂತ ಹೇಳ್ಬಿಟ್ಟು ಅದೇ ಥರ ಫೇಕಾಗೆಲ್ಲ ನಡೆಸಿದ್ರೆ ಆಮೇಲೆ ಅವ್ರ ಮೇಲೆ ಕೇಸಸ್ ಎಲ್ಲ ಲೀಗಲಾಗಿ ತೊಗೋಬೇಕಾಯ್ತದೆ. ಅದಕ್ಕೆ ನನ್ನ ಪ್ರಕಾರ ಇದು ಫೇಕ್ ಅಲ್ಲ, it is real. ಹಂಗಂತ ಹೇಳ್ಬಿಟ್ಟು ನಿಮ್ಮ ಅಮೂಲ್ಯವಾಗಿರುವಂತಹ ಸಮಯನ ವ್ಯರ್ಥ ಮಾಡ್ಕೋಬೇಡಿ. ಯಾರಿಗಾದ್ರೂ ಏನಾದ್ರು ಕೆಲಸ ಇದ್ದರೆ ಕೆಲಸ ನೋಡ್ರಿ, ಯಾರಿಗೂ ಏನು ಮಾಡೋಕ್ಕೆ ಕೆಲಸ ಇಲ್ಲ, ಟೈಮ್ ಪಾಸ್ ಆಗಬೇಕು, ಬೋರ್ ಹೊಡಿತೈತೆ ಅನ್ನೋರೆಲ್ಲ ಇಂಥದಕ್ಕೆಲ್ಲ ಟ್ರೈ ಮಾಡಿ, ಪರವಾಗಿಲ್ಲ, ಏನಾಗಲ್ಲ. ಸಿಕ್ಕಿದ್ರೆ ಸಿಗ್ತದೆ, ಇಲ್ಲಾಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಒಂದು ಟೈಮ್ ಪಾಸ್ ಆಯ್ತದೆ ಅನ್ನೋ ಥರ ಇದು ಟ್ರೈ ಮಾಡಿ ನೋಡಿ. ಬಟ್ ನಾನು ನೆಕ್ಸ್ಟ್ ಟೈಮ್ ಮತ್ತೆ ಇನ್ನೊಂದು ಸಲ ಹೋಗ್ತೀನಿ. ಎಲ್ಲಿ ಅಂತಂದರೆ ಸೌತ್ ಎಂಡ್ಗೆ ಹೋಗ್ತೀನಿ. ಇವತ್ತು ನನ್ನ ಟೈಮ್ ಶೆಡ್ಯೂಲ್ಸ್ ತುಂಬ ಇದೆ, ಬೇರೆ ಕಡೆ ಹೇಳಿದ್ನೆಲ್ಲ ಬರಬೇಕಾದ್ರೆ ಆ ಥರ ಇದೆ. ಸೊ ಈ ಟೈಮ್ ಶಾರ್ಟ್ ಟೈಮ್ನಲ್ಲಿ ಆದಷ್ಟು ನಾನು ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ನಿಮ್ಗೆ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೊಂದು ಸಲ ನಾವು ಸೌತ್ ಎಂಡಲ್ಲಿ ಸಿಗೋಣ ಇದೇ ಟಾಪಿಕ್ ಮೇಲೆ. ಸೌತ್ ಎಂಡಲ್ಲಿ ಇಲ್ಲಾಂದರೆ ಕಬ್ಬನ್ ಪಾರ್ಕಲ್ಲಿ ತುಂಬ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಎರಡು ಎರಡು ಪ್ಲೇಸಲ್ಲಿ ಇನ್ನೊಂದು ವಿಡಿಯೋನ ಸಿಗೋಣ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊತೀನಿ. ಟೋಟಲಿ ಫೈನಲಿ ಏನು ಹೇಳ್ತೀನಿ ಅಂತಂದರೆ ಈ ವಿಡಿಯೋನಲ್ಲಿ ಇದು ಪಕ್ಕಾ ರಿಯಲೇ, ಬಟ್ ಕ್ಯಾಶ್ ಆಗಿ ಕನ್ವರ್ಟ್ ಆಗೋದು ಅದಕ್ಕೆಲ್ಲ ಸ್ವಲ್ಪ ಪ್ರೊಸೀಜರ್ಸ್ ಎಲ್ಲ ಐತೆ. ಇನ್ಕೇಸ್ ನನ್ನ ಹತ್ರ ಕಾಯಿನ್ ಏನಾದ್ರು ಬಂದಿದ್ರೆ ನಿಮಗೆ ಆ ಪ್ರೊಸೀಜರ್ ಎಲ್ಲ ತೋರಿಸ್ಬೋದಿತ್ತು. ಕಾಯಿನೇ ಇಲ್ದಿರ ಅಂದರೆ ಆ ಪ್ರೊಸೀಜರ್ ಎಲ್ಲ ತೋರಿಸೋದು ನನಗೆ ಗೊತ್ತಾಗಿಲ್ಲ ಅಷ್ಟೇ. ಸೊ ಇಷ್ಟೇ. ಮತ್ತೆ ಇನ್ನೊಂದು ವಿಡಿಯೋನಲ್ಲಿ ಸೌತ್ ಎಂಡ್ನಲ್ಲಿ ಸಿಗೋಣ, ಇಲ್ಲ ಅಂತಂದರೆ ಕಬ್ಬನ್ ಪಾರ್ಕಲ್ಲಿ ಸಿಗೋಣ. ಇನ್ ಕೇಸ್ ಇದೇ ಟಾಪಿಕ್ ಮತ್ತೆ ಕಂಟಿನ್ಯೂ ಆದರೆ, ಇಲ್ಲ ಅಂತಂದರೆ ನಾಳೆ ಆ್ಯಸ್ ಯೂಶುವಲ್ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ ಅಂತ ಹೇಳ್ತಾ see you, take care in the next video. Bye. ಹಾಗೆ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸಿ, ಹುಷಾರಾಗಿ ಓಡಿಸಿ. ನಮ್ಮ ಅಪ್ಕಮಿಂಗ್ ರೈಡ್ಸ್ ಎಲ್ಲ ರೆಡಿ ಆಗ್ತೈತೆ. ಆದಷ್ಟು ಬೇಗ ನಾವು ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಮುಖ್ಯವಾಗಿ ಬೆಂಗಳೂರು ರೈಡೆಲ್ಲ ನಾನು ಪ್ಲೇಲಿಸ್ಟಲ್ಲಿ ಹಾಕಿಟ್ಟಿದ್ದೀನಿ, ನಿಮಗೆ ಇನ್ನೊಂದ್ಸಲ ಇನ್ಫಾರ್ಮ್ ಮಾಡಬೇಕಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಒಳ್ಳೆ ಒಳ್ಳೆ ಪ್ಲೇಸಸ್ ಎಲ್ಲ ಇಟ್ಟಿದ್ದೀನಿ, ಅದೆಲ್ಲ ನಿಮಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಪ್ರಶಾಂತತೆಯನ್ನು ಕೊಡುವಂಥ ಜಾಗಗಳು. ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಈ ಚಾನಲ್ಗೆ ಧನ್ಯವಾದಗಳನ್ನು ಹೇಳ್ತಾ see you, take care in the next video. ಮತ್ತೊಂದು ವಿಡಿಯೋನ ಸಿಗೋಣ ಅಂತ ಹೇಳ್ತಾ ಸಿ you, take care, ಎಲ್ಲ ಹುಷಾರಾಗಿರಿ ಅಂತ ಹೇಳ್ತಾ ಬಾಯ್ ಬಾಯ್.